GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿ.
ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ಹಗರಿಬೊಮ್ಮನಹಳ್ಳಿ ಮಾತ್ರ ನಾನು ಹೇಳಕ್ ಇಷ್ಟಪಡ್ತೀನಿ. ಸಮಾಜದ ಅಂಕುಡೊಂಕುಗಳನ್ನ ತಿದ್ದೋ ಕೆಲಸ ನೀವು ಮಾಡ್ರಿ, ನಿಮ್ಮ ಬೆನ್ನೆಲುಬಾಗಿ ನಾವು ಇರ್ತೀವಿ. ಯಾವುದೇ ಕಾರಣಕ್ಕೂ ಯಾರಿಗೆ ಅಂಜಿ ಅಥವಾ ಯಾವ ಯಾವ ಡಾಮಿನೇಟ್ ಮಾಡ್ತಾನೆ, ಯಾವ ದಬ್ಬಾಳಿಕೆ ಮಾಡ್ತಾನ, ಈ ನ್ಯೂಸ್ ಹಾಕಿದ್ರ ಅವ್ನು ಯಾವ ಬಂದು ಹೆದರಿಕೆ ಆಗ್ತಾನ, ಬೆದರಿಕೆ ಆಗ್ತಾನ ಅಂತ ಯಾವುದೇ ಮಾತು ಜಗಕ್ಕೆ ಹೋಗ್ಬೇಡ್ರಿ. ನೀವೇನ್ ಹಾಕ್ರಿ ಹಾಕ್ರಿ, ಸತ್ಯ ಘಟನೆ ಇರಲಿ, ನಿಮ್ಗೆ ಏನ್ ಸಪೋರ್ಟ್ ಬೇಕು ನಾವು ಕೊಡ್ತೀವಿ.
ಮಕ್ಕಳು ಫೀಸ್ ಕಟ್ಟಬೇಕಂದ್ರೂ ಸಹ ಸಮಸ್ಯೆ ಇರ್ತದ. ಸ್ವಂತ ಮನೆ ಇರೋದಿಲ್ಲ, ಬಾಡಿಗೆ ಮನೆ ತಗೊಂಡು ಬಾಡಿಗೆ ಕಟ್ಟಬೇಕಂದ್ರೆ 3 ತಿಂಗಳ 6 ತಿಂಗಳ ಒತ್ತಾ ಇರ್ತಾರ, ಹೌದಲ್ವೋ? ಅದ್ರ ಜೊತೆಗೆ ಇದೊಂದೇ ಅಲ್ಲ, ಇದು ಬಹಳ ಸಮಸ್ಯೆ. ಒಂದು ರಿಪೋರ್ಟಿಂಗ್ ಮಾಡ್ಕೋಬೇಕು ಅಂತ ನಾವು ಹೇಳ್ತೇವೆ, ಬಟ್ ಅಲ್ಲಿಂದ ಅಲ್ಲಿ ಹೋಗ್ಬೇಕು ಅಂದ್ರೆ ಟ್ರಾವೆಲಿಂಗ್ ಎಕ್ಸ್ಪೆನ್ಸ್ ಇದೆ. Everything is price. ಈಗ ಪ್ರತಿ ಒಂದನ್ನು ಸಹ ಬೆಳಿಗ್ಗೆ ಎದ್ರೆ ಸ್ಟಾರ್ಟ್ ಆಗೋದು ಎಕನಾಮಿಕ್ಸ್, ಮಕ್ಕಳು ಸಹ ಎಕನಾಮಿಕ್ಸ್. ಈಗಿಲ್ಲ ಅಂತ ಹೇಳಿ ನೀವು ಬೇಕಂದ್ರೆ ಅಂತ ಕಾಲದಲ್ಲಿನೂ ಸಹ ಅವರಿಗೆ ನ್ಯೂಟ್ರಲ್ ಆಗಿ ಒಂದು ಕೆಲಸವನ್ನ ಅವ್ರು ಯಾರ ಸಂಬಂಧ ರಿಪೋರ್ಟ್ ಮಾಡ್ತಾ ಇದ್ದಾರೆ ಅವರು? Who are they reporting for? They are reporting for the society's welfare. ಸಮಾಜಕ್ಕೆ ಒಳ್ಳೇದಾಗಲಿ. ಇವ್ರು ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ತಾರೆ, ಇವರು ಸರಿ ಮಾಡಿದ್ರೆ ಸರಿ ಅಂತ ಹೇಳ್ತಾರೆ. ಅವ್ರ ಆಂಗಲ್ ನಲ್ಲಿ ಸತ್ಯ ಸತ್ಯನೇ. ಒಬ್ಬರು ಹಂಗೆ ರಿಪೋರ್ಟ್ ಮಾಡ್ಬೋದು, ಒಬ್ರು ಹಿಂಗ್ ರಿಪೋರ್ಟ್ ಮಾಡ್ಬೋದು. ಬಟ್ ನಾನು ಇನ್ನೊಂದು ಕಿವಿ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. Truth is truth. ಸತ್ಯ ಸತ್ಯನೇ. ಅದು ಸ್ವಲ್ಪ ದಿವಸ ಹೈಡ್ ಮಾಡ್ಬೋದು, ಇದು ಮಾಡ್ಬೋದು, but truth will always come out. So ಆ ರೀತಿ ನಾನು ನೋಡಿದಂಗೆ ಹಗರಿಬೊಮ್ಮನಹಳ್ಳಿ ತಾಲೂಕಿಗೆ ಬಂದಂದ್ರೆ ಬಹಳ ಆರಾಮಿದ್ದೀನಿ ನಾನು. ಬೇರೆ ಬೇರೆ ತಾಲೂಕಲ್ಲಿ ಕೆಲಸ ಮಾಡಿದ್ದೇನೆ. ಅಲ್ಲಿ ಪತ್ರಕರ್ತರಿಂದ ಒಬ್ಬರೇ ಅಂತಲ್ಲ ನಾನು ಹೇಳ್ತಾ ಇರೋದು. ವರ್ಕ್ ಲೋಡ್ ಜಾಸ್ತಿ, ನಿದ್ರೆ ಇರ್ತಾ ಇಲ್ಲ, ಗೊತ್ತಾಯ್ತಲ್ವಾ? ಈಗ ಬಂದ ಒಂದು 15 ಫೋನ್ ಕಾಲ್ ಬಂದಾಗ ಅಲ್ಲಿ ಸೈಡ್ ಇಟ್ಟಿದ್ದೀನಿ ಇವತ್ತು. ಸೊ ಅವರು ತಮ್ಮ ಹೆಲ್ತ್ ಅನ್ನು ಗಮನಿಸೋದಿಲ್ಲ, ತಮ್ಮ ಕುಟುಂಬವನ್ನು ನಿರ್ಲಕ್ಷ್ಯ ಮಾಡ್ತಾರೆ, ಅವರದೇ ಆದಂತಹ ಒಂದು ನಿವೇಶನ ಇಲ್ಲ, ಮನೆ ಇಲ್ಲ. ಎಷ್ಟೋ ಜನ ನಾನು ಸೀನ್ it. ಅದಕ್ಕೆ ಆಮೇಲೆ ಬರ್ತಕ್ಕಂಥ ರೆಮ್ಯುನರೇಷನ್ ಸಹ, if I not wrong, ಒಂದು 10ರಿಂದ 12 ಸಾವಿರ ರೂಪಾಯಿ ಅವರಿಗೆ ಒಂದು ತಿಂಗಳಿಗೆ ಅರ್ನಿಂಗ್ ಬರ್ಬೋದು. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅದು ಯಾವುದಕ್ಕೂ ಸಾಲೋದಿಲ್ಲ. ಅದು ಎಲ್ಲಾದ್ರೂ ಹೋಗಿ ಪ್ರೈವೇಟ್ ಸ್ಕೂಲ್ ಅಡ್ಮಿಷನ್ ಮಾಡಿಸಿದ್ರೆ ಮುಗಿದೇ ಹೋಯ್ತು ಲೈಫ್. ಸೊ ಇಂಥ ಸಂದಿಗ್ಧ ಪರಿಸ್ಥಿತಿ ಇದೆ. ಈ ವಿಚಾರವನ್ನು ನಾನು ಇಲ್ಲಿ ಯಾಕೆ ಪ್ರಸ್ತಾಪ ಪಡಿಸ್ತಾ ಇದ್ದೇನೆ ಅಂತಂದ್ರೆ, ನಮ್ಮ ಮಾನ್ಯ ಶಾಸಕರ ಆಪ್ತ ಕಾರ್ಯದರ್ಶಿ ದೊಡ್ಡ.
ಸಾಹೇಬ್ರ ಗಮನಕ್ಕೆ ಈ ವಿಚಾರ ಬರಬೇಕು. ಮತ್ತು ನಿಮಗೆ ಒಂದು ಡಿಗ್ನಿಫೈಡ್ ಲೈಫ್. ಮನುಷ್ಯ ಯಾಕೆ ವಾಮ ಮಾರ್ಗ ಹಿಡಿತಾನೆ? ಅವರಿಗೆ ಬೇಸಿಕ್ ನೀಡ್ಸ್ ಕರೆಕ್ಟ್ ಇದ್ದು, ಪೀಸ್ ಆಫ್ ಮೈಂಡ್ ಇತ್ತು ಅಂದ್ರೆ ಯಾವ ವ್ಯಕ್ತಿನೂ ಬೈ ಬರ್ತ್ ಕೆಟ್ಟವರಲ್ಲ. ಅವರ ಸಮಯ, ಸಂದರ್ಭ, ಸಿಚುವೇಶನ್ ನೋಡ್ಕೊಂಡ್ಬಿಟ್ಟು, ಅವರ ಅವಶ್ಯಕತೆಗಳನ್ನು ನೋಡ್ಕೊಂಡ್ಬಿಟ್ಟು ಅವ್ರು ಹಾಗಾಗಿರ್ತಾರೆ. ಸೊ ನಾನು ಏನ್ ಹೇಳ್ತಾ ಇದ್ದೇನೆ ಅಂತಂದ್ರೆ, ಇನ್ನೂ ನ್ಯೂಟ್ರಲ್ ಆಗಿ, ಇನ್ನೂ ಸಮಾಜದ ಓರೆಕೋರೆಗಳನ್ನ ತಿದ್ದಿ, ನಾನು ಅನ್ನೋದನ್ನ ಚಾಲೆಂಜ್ ಮಾಡಿ, ಅರ್ಥ ಆಯ್ತಾ? ಸಮಾಜದಲ್ಲಿ ಇದು ಸರಿ, ಇದು ತಪ್ಪು ಅನ್ನೋದನ್ನ ಹೇಳುವಂತ ಅಧಿಕಾರಿಗಳು ಪತ್ರಕರ್ತರಿಗೆ ಮಾತ್ರ, ನಮಗೂ ಇರೋದಿಲ್ಲ. ಹೇಳ್ತಾ ಇದ್ದೇನೆ, ನಾವು ಸರ್ಕಾರದ ಕಟ್ಟುಪಾಡಿನಡಿಯಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಸರ್ಕಾರನೇ ಸರಿ ತಪ್ಪು ಅಂತ ಹೇಳುವಂತಹ ಅಧಿಕಾರಿಕೆ ಇರ್ತಕ್ಕಂಥದ್ದು ಪತ್ರಕರ್ತರಿಗೆ ಮಾತ್ರ. ಅದನ್ನು ಅವರು ಮಾಡ್ಕೊಂಡು ಬಂದಿದ್ದಾರೆ.
ಮೆಸೇಜ್ ಸಿಕ್ತು ಅಂತ ನಿಜವಾಗ್ಲೂ ನಾವೆಲ್ಲ ಅಪ್ರಿಶಿಯೇಟ್ ಮಾಡಬೇಕು. ಯಾಕೆ ಅಂತ ಹೇಳ್ತೀನಿ ನಿಮಗೆ. ಪತ್ರಕರ್ತ ಅಂತ ತಕ್ಷಣ ಎರಡು ರೀತಿ ಬರ್ತದೆ. ಈ ಹಿಂದೆ ನಮ್ಮ ಶಿವಾನಂದ ಅವರು ಮಾತಾಡಬೇಕಾದ್ರೆ ಖಾದ್ರಿ ಶಾಮಣ್ಣನವರು, ನಾಗೇಶ್ ಅಂಗಡಿ ಅವರನ್ನ, ವಿಶ್ವೇಶ್ವರ ಭಟ್ರವರನ್ನ, ಈ ತರ ಎಲ್ಲ ಪರಿಚಯ ಮಾಡ್ಕೊಳ್ತಾ ಬಂದ್ರು. ಸ್ನೇಹಿತರೆ, ನಿಮ್ಗೆ ಒಂದು ವಿಷಯ ನೆನಪಲ್ಲಿರಲಿ, ಪತ್ರಿಕೆ ಅವರೆಲ್ಲ ಕೆಲಸ ಮಾಡಿದ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಲಿಲ್ಲ, ದಯವಿಟ್ಟು ತಪ್ಪಾಗಿ ತಿಳ್ಕೋಬೇಡಿ. ಅವರೆಲ್ಲ ಕೆಲಸ ಮಾಡಿದ್ದು ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡಿದ್ರು. ಇವತ್ತದು ಪತ್ರಿಕೋದ್ಯಮ ಆಗಿದೆ. ಈ ಎರಡನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಯಾಕೆ ಒಂದಿಷ್ಟು ಸಲಹೆಯನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ ಅಂದ್ರೆ, ಪತ್ರಕರ್ತರಿಗೆ ನಾನು ಹೇಳ್ತೀನಿ, ಅವ್ರ ಸೇವೆ ಬಹಳಷ್ಟು ಸೂಕ್ಷ್ಮ ಸಂವೇದನೆಯಿಂದ ಕೂಡಿರ್ತಕ್ಕಂಥ ಕೆಲಸ, ಸಮಾಜವನ್ನ ತಿದ್ದಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸಮಾಜದಲ್ಲಿರ್ತಕ್ಕಂಥ ಓರೆ ಕೋರೆಗಳನ್ನ ತಿದ್ದಕ್ಕಂಥ ಕೆಲಸ, ಜವಾಬ್ದಾರಿ, ಆ ಬದ್ಧತೆ ಅವ್ರಿಗೆ ಮಾತ್ರ ಇದೆ ಅಂತ ಅವ್ರು ಹೇಳ್ತಾ, ಗುಡ್ಡಿ ಬಸವರಾಜನವರು ಹೇಳ್ತಾ ಬಹಳಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಲಂಕೇಶ್ ಅಂತ ಅಂತಕ್ಕಂಥ ಒಬ್ಬ ವ್ಯಕ್ತಿ ರಾತ್ರೋರಾತ್ರಿ ಒಂದು ಸರ್ಕಾರವನ್ನ ಉರುಳಿಸ್ಬಿಡ್ತಾರೆ ಅಂತ ಹೇಳಿ. ಇದು ಸಾಮಾನ್ಯವಾಗಿರ್ತಕ್ಕಂಥ ವಿಷಯ ಅಲ್ಲ. ಅದಕ್ಕೆ ಒಬ್ಬ ಪತ್ರಕರ್ತ ಏನನ್ನ ಬರಿಬೇಕು, ಯಾಕೆ ಬರಿಬೇಕು ಮತ್ತು ಯಾರಿಗಾಗಿ ಬರಿಬೇಕು ಅನ್ನಂತ ಒಂದು ಕಲ್ಪನೆ ಇರಬೇಕಾಗ್ತದೆ.
ಏನಂದ್ರೆ ಅಕ್ಷರಗಳೊಂದಿಗೆ ತಮ್ಮ ಬದುಕನ್ನು ಸವಿಸುವಂತ ಕೆಲಸವನ್ನ ಮಾಡ್ತಾರೆ. ಅಕ್ಷರಗಳ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಅಂಕುಡೊಂಕುಗಳನ್ನು ತಿದ್ದುವಂತ ಕೆಲಸವನ್ನು ಮಾಡ್ತಾರೆ. ಪತ್ರಕರ್ತರಂದ್ರೆ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಂತ ಕಾವಲು ನಾಯಿಗಳ ತರ ಕೆಲಸ ಮಾಡುವುದು ಪತ್ರಕರ್ತರ ಕೆಲಸ ಬಂಧುಗಳೇ. ಯಾಕಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು ಪತ್ರಕರ್ತರಾಗಿದ್ರು. ಈ ದೇಶದ ಸಂವಿಧಾನ ಬರೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪತ್ರಕರ್ತರಾಗಿದ್ರು. ಅಂತವರೆಲ್ಲ ಪತ್ರಕರ್ತರಾಗಿ ಈ ದೇಶಕ್ಕೆ ತಮ್ಮದೇ ಆದ ಕೊಡುಗೆ ಕೊಟ್ಟಿರ್ತಕ್ಕಂಥವ್ರು ನಮ್ಮ ಮುಂದಿರುವಾಗ ನಾವು ಸಣ್ಣ ಒಂದು ಅವರ ಧೂಳಿನ ಸಮ ಒಂದು ಸಣ್ಣ ನಮ್ಮ ತಾಲೂಕಿನ ಸಮಸ್ಯೆ ಇರ್ಬೋದು, ಜಿಲ್ಲೆಯ ಸಮಸ್ಯೆ ಇರ್ಬೋದು, ಅಂತ ಸಮಸ್ಯೆಗಳನ್ನ ಬಿಂಬಿಸುವಂತ ಕೆಲಸವನ್ನ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ.
ಎಲ್ಲ ಮಹನೀಯರೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಸಹೋದರ ಸಹೋದರಿಯರು, ಜಗತ್ತು ಬಹಳ ವಿಸ್ತಾರವಾಗಿರ್ತಕ್ಕಂಥದ್ದು. ಆದರೆ ಜಗತ್ತಿನ ಪ್ರತಿಯೊಂದು ಮೂಲೆಯಲ್ಲಿ ನಡೀತಾ ಇರತಕ್ಕಂತಹ ಘಟನೆಯನ್ನ ನಮ್ಮ ಕಣ್ಣು ಮುಂದೆ ತಂದು ನಿಲ್ಲಿಸುವಂತಹ ಶಕ್ತಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿ ಅಂತಂದ್ರೆ ಅದು ಪತ್ರಕರ್ತ. ನಮಗೆ ಜಗತ್ತು ಒಂದು ಮನೆಯಾಗಿರೋದು ಈ ಪತ್ರಕರ್ತ ಮಿತ್ರರಿಂದ ಅಂತ ಹೇಳ್ಬೋದು. ಇವತ್ತು ಇದೇ ಕ್ಷೇತ್ರದಲ್ಲಿ ನಾನಾ ಗ್ರಾಮಗಳಲ್ಲಿ ನಾನಾ ಘಟನೆಗಳು ಜರುಗ್ತಾ ಇರ್ತವೆ. ಅದು ಯಾವುದೂ ಕೂಡ ನಮ್ಮ ವೈಯಕ್ತಿಕ ಗಮನಕ್ಕೆ ಬಂದಿರೋದಿಲ್ಲ. ಮಾಧ್ಯಮದ ಮೂಲಕ ನಮಗೆ ಅವು ಗೊತ್ತಾಗುತ್ತವೆ. ಸಮಾಜದ ಅಂಕುಡೊಂಕುಗಳನ್ನ, ಓರೆ ಕೋರೆಗಳನ್ನ ತಿದ್ದಿ ಸಮಾಜವನ್ನ ಸರಿ ದಾರಿಯಲ್ಲಿ ನಡೆಸ್ತಕ್ಕಂತಹ ಗುರುತರವಾದಂತಹ ಜವಾಬ್ದಾರಿಯನ್ನ ಪತ್ರಕರ್ತರು ನಿಭಾಯಿಸ್ತಾ ಇದ್ದಾರೆ. ಈ ಒಂದು ಸಂಘಟನೆಯಲ್ಲಿರ್ತಕ್ಕಂತಹ ಎಲ್ಲ ಪತ್ರಕರ್ತರಿಗೂ ಕೂಡ ಉತ್ತಮವಾದಂತಹ ಆರೋಗ್ಯವನ್ನ ಭಗವಂತ ದಯಪಾಲಿಸಲಿ.
ನಾನು ಜಿಲ್ಲಾಧ್ಯಕ್ಷ ಆದಮೇಲೆ ಅದನ್ನ ಸರಿಸುಮಾರು ಯಾರು ನಮ್ಮಲ್ಲಿ ಒಂದು ನಿಯಮ ಇದೆ, ನಮ್ಮ ಸಂಘದ ಹೆಸರೇ ಹೇಳುವಂತೆ ಕಾರ್ಯನಿರತ ಪತ್ರಕರ್ತರ ಸಂಘ, ಇಲ್ಲಿ ಯಾರು ಕೂಡ ಕಾರ್ಯ ಮರೆತವರು ಈ ಸಂಘದಲ್ಲಿ ಇರಬಾರ್ದು ಅಂತೇಳಿ ಸುಮಾರು 100 ಜನರನ್ನ ನಾನು 100 ಜನಕ್ಕೆ ಹೆಚ್ಚು ಜನ ಕಾರ್ಯ ಮರೆತವರನ್ನ ನಮ್ಮ ಸಂಘದ ಸದಸ್ಯತ್ವ ನಾವು ಕೊಟ್ಟಿಲ್ಲ, ಅವ್ರಿಗೆ ನಾವು ಹೊರಗೆ ಹಾಕಿದ್ದೀವಿ. ಹಾಗೆಯೇ ಸಂಘದ ಏಳಿಗೆಗೆ ನಾವು ಎಷ್ಟು ಶ್ರಮಿಸ್ತೀವೋ ಅದರ ಜೊತೆಗೆ ನಮ್ಮ ಸಂಘದಲ್ಲಿ ಕಾರ್ಯನಿರತವ್ರನ್ನ ನಾವು ಯಾವತ್ತೂ ಕೂಡ ನಾವು ಇಟ್ಕೊಳ್ಳೋಕೆ ಬಯಸೋದಿಲ್ಲ. ಸಂಘದ ಒಂದು ನಿಯಮಗಳನ್ನ ನಾವು ಸಂವಿಧಾನಬದ್ಧವಾದ ನಾವು ಒಂದು ಚೌಕಟ್ಟಿನಲ್ಲಿ ನಾವು ನಡೀತಾ ಇದ್ದೀವಿ. ಹಾಗೆ ಪತ್ರಕರ್ತರ ಬಗ್ಗೆ ಸಾಕಷ್ಟು ಜನರು ಹೇಳಿದರೆ ನಾನು ಭಾಷಣಕಾರಲ್ಲ, ಪತ್ರಕರ್ತರು ಮಾತಾಡೋದೇ ಕಡಿಮೆ. ನಾನೊಂದು ನನ್ನ ಜವಾಬ್ದಾರಿಯುತವಾಗಿ ಎರಡು ಮಾತು ನಾನು ಹೇಳಬೇಕಾಗಿದೆ. ಗ್ರಾಮೀಣ ಪತ್ರಕರ್ತರಿಗೆ ಪಾಸನ್ನ ಆಲ್ರೆಡಿ ಸರ್ಕಾರ ಘೋಷಣೆ ಮಾಡಿದೆ. ಅದನ್ನ ವಾರ್ತಾ ಇಲಾಖೆಯಿಂದ ಆಲ್ರೆಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿಕೊಟ್ಟಿದೆ. ಆಗಸ್ಟ್ ಹಂತದಲ್ಲಿ ಗ್ರಾಮೀಣ ಪಾಸ್ ಎಲ್ಲರಿಗೂ ವಿತರಣೆ ಆಗಿದೆ.
ನಮ್ಮ ರಾಜ್ಯ ಮಟ್ಟದ ಸದಸ್ಯರು ಹೇಳಿದಂತೆ ಗ್ರಾಮ ಮಟ್ಟದಲ್ಲಿ 2% ಇರ್ಬೋದು, ತಾಲೂಕು ಮಟ್ಟದಲ್ಲಿ 4% ಇರ್ಬೋದು. ವಸತಿ ಉದ್ದೇಶಕ್ಕೆ ಏನು ಕಾಯ್ದಿರಿಸ್ತೀವಿ ಅಥವಾ ಹಂಚಿಕೆ ಮಾಡೋ ಸಂದರ್ಭದಲ್ಲಿ ನಿವೇಶನಗಳನ್ನ ಏನು ಪತ್ರಕರ್ತರಿಗೆ ಮೀಸಲಿಡಬೇಕು ಅನ್ನೋ ಏನೋ ಮನವಿಯನ್ನ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ ಅಂತ ಏನು ಮನವಿ ಮಾಡಿದ್ರು. ಆ ಸಂದರ್ಭದಲ್ಲಿ ನಮಗೂ ಸತಿ ನಮ್ಮ ಅಧ್ಯಕ್ಷರ ಮೂಲಕ ನಮ್ಮ ಶಾಸಕರ ಗಮನಕ್ಕೆ ತಂದಿದ್ದೇ ಆದ್ರೆ ರಾಜ್ಯದಲ್ಲೇ ಪ್ರಥಮ ಪತ್ರವನ್ನ ತಮ್ಮ ಪರವಾಗಿ ಮಾನ್ಯ ಶಾಸಕರು ತಮಗೆ ಕೊಡ್ತಾರೆ ಅನ್ನೋ ಒಂದು ಭರವಸೆ ಈ ಸಂದರ್ಭದಲ್ಲಿ ತಮಗೆ ಹೇಳ್ತೀನಿ. ಅದರ ಜೊತೆ ನಾನು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ರಾಜ್ಯಾಧ್ಯಕ್ಷನಾಗಿ ಎರಡು ಬಾರಿ, ಎರಡನೇ ಬಾರಿಗೆ ಅಧ್ಯಕ್ಷನಾಗಿದ್ದೀನಿ. ಅದರ ಜೊತೆ ಮೊನ್ನೆ ಸಹ ನಮ್ಮ 6 ಲಕ್ಷ ನೌಕರರಲ್ಲಿ ಜಂಟಿ ಸಮಾಲೋಚನಾ ಸಮಿತಿಗೆ ಸದಸ್ಯನಾಗಿಸಿದ್ರು ನಮ್ಮ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ನೆಚ್ಚಿನ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಅವರು ನನ್ನ ಆಯ್ಕೆ ಮಾಡಿದ್ರೆ ಆ ವಿಚಾರವನ್ನು ಸತಿಗೂ ತಮ್ಮ ಜೊತೆ ಹಂಚ್ಕೊಳ್ಳೋಕೆ ತುಂಬಾ ಖುಷಿ ಪಡ್ತೇನೆ.
ಪತ್ರಿಕೆ, ಒಬ್ಬ ಹೋರಾಟಗಾರರಿಗೆ ನ್ಯಾಯ ಸಿಗಬೇಕಂದ್ರೆ ಪತ್ರಿಕೆ, ಯಾರೋ ಧರಣಿಂದ್ರದ ನಮ್ಮಂತ ಅಧಿಕಾರಿಗಳಿಗೆ ನಮ್ಮ ವೇತನ ಜಾಸ್ತಿ ಮಾಡಿಸ್ಬೇಕು ಅಂತ ಸಮೇತ ಪತ್ರಿಕೆ, ಅಂಗನವಾಡಿ ಕಾರ್ಯಕರ್ತರ ಗೌರವಧನ ಹೆಚ್ಚಳ ಮಾಡಿಸುವಂತ ಪತ್ರಿಕೆ, ಎಲ್ಲಾ ರಂಗದಲ್ಲೂ ಸಮೇತ ಪತ್ರಿಕೆ ಎಲ್ಲರಿಗೂ ನ್ಯಾಯವನ್ನು ಕೊಡಿಸುವಂತ ಕೆಲಸ ಮಾಡುತ್ತೆ. ಹಾಗೆಯೇ ವಸ್ತುನಿಷ್ಠವಾಗಿ ವಾಸ್ತವದಲ್ಲಿ ಏನ್ ಸರಿ ತಪ್ಪುಗಳನ್ನ ಎಲ್ಲರ ಮುಂದೆ ಇಡುತ್ತೆ. ಬಹುಶಃ ನಾನು ಜಸ್ಟ್ ಯೋಚನೆ ಮಾಡ್ತೇನೆ, ಪತ್ರಿಕೆ ಅಂತ ಇಲ್ಲದೆ ಇದ್ರೆ ವಿಚಾರಗಳು ವಿನಿಮಯ ಆಗ್ತಾ ಇಲ್ಲ, ಸಾರ್ವಜನಿಕರಿಗೆ ತಲುಪ್ತಾ ಇರಲಿಲ್ಲ ಅಂತ. ಬಹುಶಃ ಈ ಎರಡು ಪತ್ರಿಕೆಗಳೇನು ನಮ್ಮ ಬಿಫೋರ್ ಇಂಡಿಪೆಂಡೆನ್ಸ್ ನಮ್ಮಲ್ಲಿ ಪತ್ರಿಕೆಗಳು ಎರಡು ಬಂದವು, ಬಹುಶಃ ಅದು ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಸ್ಫೂರ್ತಿಯಾದ ಮೋಟಿವೇಶನ್ ಸಿಕ್ತು. ಅದರಿಂದ ನಮಗೆ ಒಂದು ಏನೋ ಉತ್ತಮವಾದ ಹೋರಾಟಗಳು ನಡೆದು ಅಂತ ಹೇಳ್ಬಿಟ್ಟು ನಾವು ಕೇಳ್ತಿರ್ತೀವಿ.
ಅದನ್ನು ಹೋಗಲಾಡಿಸ್ಬೇಕಂದ್ರೆ ಸಮಾಜದ ದಲಿತ ದಮನಿತ ಶೋಷಣೆಗೊಳಗಾಗಿರ್ತಕ್ಕಂಥ ಕೃಷಿ ಕಾರ್ಮಿಕರು ಅಸಂಘಟಿತ ವಲಯದ ಧ್ವನಿಯಾಗಿ ಪತ್ರಿಕೋದ್ಯಮ ಕೆಲಸ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಹಿರಿಯರು ನಮಗೆ ಒಂದು ದಾರಿಯನ್ನ, ಮಾರ್ಗವನ್ನ ಸೂಚನೆ ಮಾಡಿದ್ದಾರೆ. ಆ ಮಾರ್ಗದಲ್ಲಿ ನಾವು ನಡಿಬೇಕು.
ದಾವಣಗೆರೆಯಲ್ಲಿ ಮೊನ್ನೆ ನಡೆದ ಪತ್ರಿಕಾ ಸಮ್ಮೇಳನ, ರಾಜ್ಯ ಮಟ್ಟದ ಪತ್ರಿಕಾ ಸಮ್ಮೇಳನದಲ್ಲಿ ನಾವು ಅತ್ಯುತ್ತಮ ತಾಲೂಕು ಪತ್ರಕರ್ತರ ಸಂಘ ಎಂಬ ಪ್ರಶಸ್ತಿಗೆ ಭಾಜನರಾಗಿರುವುದು ಹೇಳೋದಕ್ಕೆ ನನಗೆ ಸಂತೋಷವಾಗುತ್ತದೆ. ಈ ಒಂದು ಪತ್ರಿಕೆ ಸಂವಿಧಾನದ ನಾಲ್ಕನೇ ಅಂಗ ಪತ್ರಿಕಾ ರಂಗ. ಆದರೆ ಪತ್ರಿಕಾ ರಂಗದ ಪತ್ರಕರ್ತರಿಗೆ ಯಾವುದೇ ಭದ್ರತೆ ಇಲ್ಲ. ಇವತ್ತು ಒಂದು ಸರ್ಕಾರ ಒಂದು ಅಧಿಕಾರಿಗಳನ್ನು ಎಚ್ಚರಿಸುವಂತ ಕೆಲಸ ಪತ್ರಿಕಾ ರಂಗ ಕೆಲಸ ಮಾಡ್ತಿದೆ ಇವತ್ತು. ಆದರೆ ಪತ್ರಕರ್ತರಿಗೆ ಯಾವುದೇ ಒಂದು ಸಂಬಳ ಇರಲ್ಲ.
ನಡೆಸಬೇಕಂತೇಳಿ ಅವರು ವಿನಂತಿ ಮಾಡಿಕೊಳ್ತಾರೆ. ಹಾಗೆ ಈ ಕಾರ್ಯಕ್ರಮದ.